ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಹೆಲ್ತಿ ಮತ್ತು ಟೇಸ್ಟಿಯಾಗಿರುವ ಒಂದು ವಿದೌಟ್ ಸ್ವೀಟ್ಸ್, ಅಂದರೆ ವಿದೌಟ್ ಶುಗರ್ ಅಥವಾ ವಿದೌಟ್ ಬೆಲ್ಲ ಅದು ಚಪ್ಪೆ ಕಡುಬು ನಾನು ಮಾಡಿದ್ದೀನಿ ಬೆಳಗಿನ ಉಪಹಾರಕ್ಕೆ. ತುಂಬ ಚೆನ್ನಾಗಿರುತ್ತೆ ಇದು. ಕುಚ್ಚಲಕ್ಕಿಯಲ್ಲಿ ನಾನಾ ಥರ ಇದೆ, ರೆಡ್, ಆಮೇಲೆ ಒಂಥರ ಆಫ್ ವೈಟ್, ಆಮೇಲೆ ರೆಡ್ ವೈಟ್ ಮಿಕ್ಸ್ ಇದೆ. ರೆಡ್ ವೈಟ್ ಮಿಕ್ಸ್ ಇರುವ ಕುಚ್ಚಲಕ್ಕಿ. ಈ ಕುಚ್ಚಲಕ್ಕಿನ ಬೆಳಗ್ಗೆದ್ದು ಹಾಗೆ ಕಡುಬು ಮಾಡಲಿಕ್ಕೆ ಆಗೋದಿಲ್ಲ. ರಾತ್ರಿಯೇ ಒಂದು 8 ಗಂಟೆಗಳ ಕಾಲ ನೆನೆ ಹಾಕಿರಬೇಕು. ರಾತ್ರಿಯೇ ಹಾಕಬೇಕು ಅಂತ ಇಲ್ಲ, ನೀವು ಯಾವಾಗ ಮಾಡ್ತೀರಾ ಕಡುಬು ಒಂದು 8-9 ಗಂಟೆಗಳ ಕಾಲ ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕಿ ಮತ್ತೆ ಬೆಳಗ್ಗೆದ್ದು ತೊಳೆದು, ತೆಂಗಿನ ತುರಿ ಜಾಸ್ತಿ ಬೇಕಾಗುತ್ತೆ ಅದಕ್ಕೆ. ತೆಂಗಿನ ತುರಿ ಎಲ್ಲ ಹಾಕಿ ಒಂದು ಸೂಪರಾಗಿರುವ ಕಡುಬು ಮಾಡಿ. ನಾನು ಕೂಡ ಮಾಡಿದ್ದೀನಿ. ಇದು ಕಾಳು ಕಡಲೆ ಸಾರಿಗೂ ಚೆನ್ನಾಗಿರುತ್ತೆ, ಮೀನು ಸಾರು, ಆಮೇಲೆ ಮಟನ್ ಚಿಕನ್ ಏನೇ ಹಾಗೆ ಕೂಡ ತಿನ್ಬೋದು, ಪುಡಿ ಮಾಡಿ ಹಾಗೆ ತಿನ್ಬೋದು. ಇದನ್ನು ಪುಡಿ ಮಾಡಿ ಉಪ್ಪಿಟ್ಟು ಥರ ಮಾಡ್ಬೋದು, ಒಗ್ಗರಣೆ ಎಲ್ಲ ಹಾಕಿ. ಏನೇ ಮಾಡಿದರೂ ಟೇಸ್ಟಿಯಾಗಿರುತ್ತೆ. ಒಂದು ನಾವು ರುಬ್ಬುವಾಗಲೂ ಮತ್ತು ಕೊನೆಯಲ್ಲಿ ರುಬ್ಬಿದ ಮೇಲೂ ತೆಂಗಿನ ತುರಿ ಮಿಕ್ಸ್ ಮಾಡ್ತೀವಿ. ಆಮೇಲೆ ಕುಚ್ಚಲಕ್ಕಿಗೆ ಒಂದು ರೀತಿಯ ಟೇಸ್ಟ್ ಇದೆ ಅಲ್ವಾ. ನನಗೆ ಈ ಕಡುಬು ಮಾಡುವಾಗ ನಮ್ಮ ಒಬ್ಬರ ಅಣ್ಣನ ಹೆಂಡತಿ ಇದ್ದಾರೆ, ಅವರ ನೆನಪಾಗುತ್ತೆ ಯಾವಾಗಲೂ. ಯಾಕಂದರೆ ಒಂದು ಸಲ ನಾವು ಹೋದಾಗ ಈ ಕುಚ್ಚಲಕ್ಕಿ ಪುಡಿಯಲ್ಲಿ ತೆಂಗಿನ ತುರಿ ಹಾಕದೆ ಒಂದು ಬುಟ್ಟಿ ಕಡುಬು ಮಾಡಿದರು. ನಾವು ಅದು ತಿಂದಿಲ್ಲಪ್ಪ, ಕಷ್ಟ ಆಗುತ್ತೆ. ತೆಂಗಿನ ತುರಿ ಇಲ್ಲದೆ ನಾವು ಕಡುಬು ತಿನ್ನೋದಂದರೆ ಬಹಳ ಕಷ್ಟ ಆಗುತ್ತೆ, ಯಾರಿಗೂ ಆಗಲ್ಲ. ತೆಂಗಿನ ತುರಿ ಇರೋದೇ ಕಡುಬುಗೋಸ್ಕರ, ಕಡುಬು ಹುಟ್ಟಿರೋದೇ ತೆಂಗಿನ ತುರಿಗೋಸ್ಕರ. ಅಷ್ಟು ಚೆನ್ನಾಗಿರುತ್ತೆ ಎರಡು ಮಿಕ್ಸ್ ಆದಾಗ. ರಾತ್ರಿಯೇ ತೊಳೆದಿಟ್ಟ ಅಕ್ಕಿನ ಮತ್ತೆ ನಾನು ಬೆಳಗ್ಗೆದ್ದು ಕೂಡ ಮತ್ತೆ ತೊಳೆದೆ. ಇದನ್ನು ನೀರೆಲ್ಲ ಚೆನ್ನಾಗಿ ಬಸಿಬೇಕು. ಆಮೇಲೆ ಮಿಕ್ಸಿದು ನಾನು ಈ ಮೊದಲು ಕೂಡ ಹೇಳಿದ್ದೀನಿ, ಮಿಕ್ಸಿದು ಚಿಕ್ಕ ಜಾರು ತಗೊಂಡು ಇದನ್ನು ರುಬ್ಬಬೇಕು. ದೊಡ್ಡ ಜಾರಲ್ಲಿ ಅದು ಸರಿಯಾಗಿ ನುಣ್ಣಗಾಗೋದಿಲ್ಲ, ತುಂಬ ನುಣ್ಣಗೆಲ್ಲ, ಒಂದು ಚಿರೋಟಿ ರವೆಯಷ್ಟು ತರಿ ತರಿ ಇರಬೇಕು, ತುಂಬ ನುಣ್ಣಗೆ ಮಾಡಬೇಡಿ. ಇವಾಗ ನಾನು ಒಂದು 2.75 ಗ್ಲಾಸಿಗೆ ಈ ಒಂದು ಎಳೆ ತೆಂಗಿನಕಾಯಿ, ಅಂದರೆ ಇದು ನೋಡಿ ಈ ಥರ ಎಳೆ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಎಳೆದು ಸಿಕ್ಕಿಲ್ಲ ಅಂದರೆ ಸ್ವಲ್ಪ ಬಲ್ತಿದ್ದಾದರೂ ಹಾಕ್ತೇನೆ. ನೋಡಿ ತುರಿದಿಟ್ಟಿದ್ದೀನಿ. ಈಗ ನಾವೇನು ಮಾಡಬೇಕು, ಮುಂದೆ ಮಿಕ್ಸಿದು ಚಿಕ್ಕ ಜಾರ್ ತಗೊಳ್ಬೇಕು. ಚಿಕ್ಕ ಜಾರ್ ಅಂದರೆ 4 ಜಾರ್ ಇದ್ದರೆ ಮೂರನೇ ಜಾರ್, 3 ಜಾರ್ ಇದ್ದರೆ ಕೊನೆಯ ಜಾರ್, ಅದು ಕರೆಕ್ಟಾಗುತ್ತೆ. ಸ್ವಲ್ಪ ಸೌಂಡ್ ಬರುತ್ತೆ, ಏನು ಭಯಪಡಬೇಕಾಗಿಲ್ಲ. ನಾನು ಎಷ್ಟೋ ವರ್ಷದಿಂದ ನಾನು ಮಿಕ್ಸಿಗೆ ಹಾಕಿ ರುಬ್ಬಿ ಕಡುಬು ಮಾಡ್ತಾಯಿದ್ದೀನಿ, ಏನೂ ಆಗೋದಿಲ್ಲ. ಮಿಕ್ಸಿ ಜಾರನ್ನ ಸರಿಯಾಗಿ ಹಿಡ್ಕೊಳ್ಳಿ. ಒಂದು ವಿದಿನ್ 2 ಮಿನಿಟ್ ಬೇಡ, ಅಷ್ಟರ ಒಳಗಡೆ ಇದು ಒಂದು ರೌಂಡು ರುಬ್ಬಿ ಆಗುತ್ತೆ. ಒಂದು 4 ಜನ ಇರುವ ಮನೆಯಲ್ಲಿ ಒಂದು 3 ಸಲವೋ 4 ಸಲ ರುಬ್ಬಬೇಕು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು. ಆಮೇಲೆ ಒಂಚೂರು ಉಪ್ಪು ಆ್ಯಡ್ ಮಾಡ್ಕೊಂಡು ಹೋಗಿ. ಒಂದೊಂದು ಸಲ ಜಾರಿಗೆ ಹಾಕುವಾಗಲೂ ಒಂದು ಚಿಟಿಕೆ, 1-1.5 ಚಿಟಿಕೆ ಉಪ್ಪು ಹಾಕಿ. ಇಲ್ಲಾಂದರೆ ಎಲ್ಲದಕ್ಕೂ ಜಾಸ್ತಿ ಉಪ್ಪು ಹಾಕ್ತಾ ಹೋದರೆ, ಉಪ್ಪಲ್ಲ ಉಪ್ಪು ಹಾಕ್ತಾ ಹೋದರೆ ಮತ್ತೆ ಜಾಸ್ತಿ ಉಪ್ಪಾಗುತ್ತೆ. ಚೂರು ನೀರು ಹಾಕಿ ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಅಥವಾ ದೊಡ್ಡ ಗ್ಲಾಸ್, ಸ್ವಲ್ಪ ಮೀಡಿಯಮ್ ಗ್ಲಾಸಲ್ಲಿ ಕಾಲು ಗ್ಲಾಸ್ ನೀರು ಹಾಕಿ ಸಾಕು. ಈಗ ನೋಡಿ, ಹೀಗೆ ಬರಬೇಕು ರುಬ್ಬಿ. ನಮಗೆ ಉಂಡೆ ಕಟ್ಟಲಿಕ್ಕೆ ಸಿಗಬೇಕಲ್ವ. ಅಕಸ್ಮಾತ್ ನಿಮ್ಮ ಕೈಯಿಂದ ತೆಳು ಆಯಿತು ಅಂದರೆ ಅದನ್ನು ಬಾಣಲಿಗೆ ಹಾಕಿ ಸಿಮ್ಮಲ್ಲಿಟ್ಟು ಬಿಸಿ ಮಾಡಿ, ಮತ್ತು ಇನ್ನೂ ಕಡುಬು ಚೆನ್ನಾಗಿರುತ್ತೆ, ಮೆದು ಮೆದು ಆಗುತ್ತೆ. ಹಾಗೆ ಏನು ಸ್ವಲ್ಪ ನೀರಾಯಿತು ಅಂದರೆ ಏನು ಬೇಜಾರು ಮಾಡಬೇಕಾಗಿಲ್ಲ, ಭಯಪಡಬೇಕಾಗಿಲ್ಲ. ಮತ್ತು ಅದನ್ನು ಇದೇ ಹದಕ್ಕೆ ತರ್ಬೋದು. ನಾನೆಲ್ಲ ಡಬಲ್ ಡಬಲ್ ಕೆಲಸ ಆಗುತ್ತಲ್ಲ, ಮತ್ತು ಸಾಫ್ಟಾಗಿರುತ್ತೆ ಕಡುಬು. ಸ್ವಲ್ಪ ಕಡುಬು ಥರನೇ ಬೇಕಲ್ವ, ಹಾಗಾಗಿ ನಾವು ಈ ಥರ ಮಾಡೋದು. ಈಗ ನಾನು ನೋಡಿ 3 ಸಲ ರುಬ್ಬಿದಾಗ ನನ್ನ ಕಡುಬುದೆಲ್ಲ ರುಬ್ಬಿ ಆಯಿತು. ಇದನ್ನು ಇವಾಗ ನಾವು ಏನು ಮಾಡಬೇಕು, ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಬೇಕು. ಇದಕ್ಕೆ ಮತ್ತೆ ತೆಂಗಿನ ತುರಿ ಮಿಕ್ಸ್ ಮಾಡಬೇಕು. ಆಲ್ರೆಡಿ ಉಪ್ಪು ಹಾಕಿದ್ದೀವಿ, ರುಬ್ಬುವಾಗ ತೆಂಗಿನ ತುರಿ ಕೂಡ ಹಾಕಿದ್ದೀವಿ. ಒಂದು ಹತ್ರ ಹತ್ರ 2.75 ಗ್ಲಾಸ್ ಅಕ್ಕಿಗೆ ನಾನು ಒಂದು ತೆಂಗಿನಕಾಯಿ ಹಾಕಿದ್ದೆ, ಮೀಡಿಯಮ್ ಗಾತ್ರದ್ದು. ಇದಕ್ಕಿಂತ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಇದೇ ಎಷ್ಟು ಚೆನ್ನಾಗಿರುತ್ತೆ. ಟೀ ಜೊತೆಲ್ಲ ಹಾಗೆ ಬಿಸಿ ಬಿಸಿ ತಿನ್ನಬೇಕು, ಸೂಪರಾಗಿರುತ್ತೆ. ಇದೆಲ್ಲ ಕಷ್ಟದ ಕೆಲಸನೇ ಅಲ್ಲ, ಉದ್ದಿನ ದೋಸೆ ಅಷ್ಟು ಕೂಡ ಕಷ್ಟ ಇಲ್ಲ, ಮನಸ್ಸು ಮಾಡಬೇಕಷ್ಟೆ. ತುಂಬ ಈಸಿ ಇದೆ. ಅಂದರೆ 8 ಗಂಟೆಗಳ ಕಾಲ, 8ರಿಂದ ಮೇಲೇ ಅಕ್ಕಿ ನೆನಿಬೇಕು. ಅದು ಅಕ್ಕಿ ನೆನೆದಿದ್ದರೆ ಇದು ರುಬ್ಲಿಕ್ಕೂ ಸರಿ ಹೋಗಲ್ಲ, ಆಮೇಲೆ ಟೇಸ್ಟಿಯಾಗಿರಲ್ಲ. ಈಗ ಈ ಥರ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಬೇಕು. ಅದರ ತಳಕ್ಕೆ ನೀರು ಹಾಕಬೇಕು. ನೀರು ಕುದೀತಾ ಇರುವಾಗ ಮೇಲೆ ರಟ್ಟಿದರೆ ಮತ್ತೆ ಕಡುಬು ಗೋವಿಂದ ಆಗುತ್ತೆ. ನೋಡಿ ನೀರು ಹಾಕಿ ಕೆಳಗಿನ ಒಂದು ತಳ ಬಿಟ್ಟು ಅದರ ನಂತರದ ತಳದಲ್ಲಿ ಬೇಕಾದರೂ ಇದು ಮಾಡಿಡ್ಬೋದು ನೀವು. ಅಥವಾ ಕೆಳಗಿನ ತಳದಲ್ಲಿ ಹಾಕಿದಾಗ ನೀವು ಸ್ವಲ್ಪ ನೀರು ಕಮ್ಮಿ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ಮಿನಿಮಮ್ ಒಂದು 25ರಿಂದ 30 ನಿಮಿಷ ಬೇಯಿಸಲೇಬೇಕು. ಇದು ಕುಚ್ಚಲಕ್ಕಿ ಆಗಿದ್ದರಿಂದ. ಈಗ ನಮ್ಮ ಬೆಳ್ತಿಗೆ ಅಕ್ಕಿ ಅಥವಾ ಬಿಳಿ ಅಕ್ಕಿ ಅಂದರೆ ನಮ್ಮ 20 ನಿಮಿಷದಲ್ಲೇ ಬೆಂದು ಹೋಗುತ್ತೆ. ಆಮೇಲೆ ಬಿಸಿ ಬಿಸಿ ಇರುವಾಗಲೇ ಇದು ಟೀ ಜೊತೆ ತಿನ್ನಬೇಕು. ಇದನ್ನು ಬೆಲ್ಲ ಮತ್ತು ತೆಂಗಿನ ತುರಿ ಹಾಕಿ ನಾವು ಮಾಡ್ತಿಲ್ಲ, ಆಗ ಈ ರುಬ್ಬಿದ್ದು ಬಹಳ ನೈಸ್ ಆಗಬೇಕು.
ರುಬ್ಬಿದ್ದು ನೈಸಾಗಿ ಮತ್ತೆ ಅದನ್ನು ಸ್ವಲ್ಪ ನೀರು ಥರ ರುಬ್ಬಿ ನಾವು ಬಾಣಲಿಯಲ್ಲಿ ಬಿಸಿ ಮಾಡಿ ಮತ್ತೆ ಮಾಡಬೇಕು. ಇದು ನಮ್ಮ ಬೆಳಗಿನ ಉಪಹಾರಕ್ಕೆ. ನಾವು ಬೆಲ್ಲ ಎಲ್ಲ ತಿನ್ನೋದಿಲ್ಲ, ಸ್ವೀಟ್ ತಿನ್ನೋದಿಲ್ಲ. ಈಗ ಸ್ವಲ್ಪ ಜಾಸ್ತಿ ಮಾಡಿದಂದರೆ ಇನ್ನೊಂದು ತಟ್ಟೆ ಮೇಲೆ ಹಾಕಿ ಬೇಯಿಸಿ, ಮುಚ್ಚಳ ಎಲ್ಲ ಬಂದ್ ಮಾಡಿ ಬೇಯಿಸಬೇಕು. ಇದಕ್ಕೆ ರಾತ್ರಿಯೇ ಸಾರು ರೆಡಿ ಮಾಡಿಡಿ. ಏನಾದರೂ ನಾನ್ ವೆಜ್ ಸಾರು ಇನ್ನೂ ಚೆನ್ನಾಗಿರುತ್ತೆ. ನಾನ್ ವೆಜ್ ಸಾರಲ್ಲಿ ಯಾವುದಾಗುತ್ತೆ ನಿಮ್ಗೆ ಯಾವ ನಾನ್ ವೆಜ್ ಇಷ್ಟ? ಚಿಕನ್, ಮಟನ್, ಮೀನು, ಒಣ ಮೀನು, ಮೊಟ್ಟೆ ಸಾರು ಎಲ್ಲವೂ ಇದಕ್ಕೆ ಚೆನ್ನಾಗಿರುತ್ತೆ. ಸಾಂಬಾರೆಲ್ಲ ಚೆನ್ನಾಗಿರೋದಿಲ್ಲ. ಅದು ಬಿಟ್ಟರೆ ಕಾಳು ಸಾರು ಮಾಡಬೇಕು. ಕಡಲೆಕಾಳು, ಕಡಲೆ ಆಲೂಗಡ್ಡೆ ಅಥವಾ ಕಡಲೆ ತೊಂಡೆಕಾಯಿ, ತೊಗರಿ ಮತ್ತು ಆಲೂಗಡ್ಡೆ ಅಥವಾ ಅಲಸಂದೆ ಬೀಜ ಆಲೂಗಡ್ಡೆ, ಇದೆಲ್ಲ ಚೆನ್ನಾಗಿರುತ್ತೆ ಕಾಂಬಿನೇಷನ್. ತರಕಾರಿಯಲ್ಲಿ ಏನು ತಿಳಿಸಾರು ಅಥವಾ ಸಾಂಬಾರು ಅದೆಲ್ಲ ಚೆನ್ನಾಗಿರೋದಿಲ್ಲ. ಅದೆಲ್ಲ ನೀರು ದೋಸೆಗೆ ಸ್ವಲ್ಪ ಸೆಟ್ ಮಾಡ್ಬೋದು. ಇದು ಜಾಸ್ತಿಯಾಗಿ ನಾನ್ ವೆಜ್ ಜೊತೆಯೇ ಮಾಡುವಂತಹ ಒಂದು ಸಾರಿನ ಜೊತೆ ಮಾಡುವಂತಹ ಒಂದು ಕಡುಬು. ನಿನ್ನೆ ಸಹ ಮೀನು ಸಾರು ಮಾಡಿದರೆ ಇವತ್ತು ಇದು ಮಾಡಿ. ನೋಡಿ, ಕೆಲಸ ಮಾಡಿ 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 ನನ್ನ ಕೈಗಳು ಏನಾಗಿದೆ ಹೇಳಿ. ಏನು ಮಾಡಲಿಕ್ಕಾಗಲ್ಲ, ಕೆಲಸ ಮಾಡಲೇಬೇಕು, ತಿನ್ನಲೇಬೇಕು. ಶಿಪ್ಪಲ್ಲಿ ಶಿಪ್ಪು ತುಂಬಿಸುವವನು ಹೋಗಿ ಶಿಪ್ಪು ತುಂಬಿಸಿ ಬಂದಂತೆ, ಹೊಟ್ಟೆ ತುಂಬಿಸ್ಲಿಕ್ಕೆ ಹೋದವನು ವಾಪಸ್ ಬರಲೇ ಇಲ್ಲಂತೆ. ಹಾಗೆ ಎಲ್ಲರಿಗೂ ಟಾಟಾ, ಬಾಯ್, ಸಿ you. ಈ ಥರ ಕಡುಬು ಮಾಡಿ ನನಗೆ ಹೇಳಿ ಹೇಗೆ ಬಂತು ಅಂತ, ಆಯಿತಾ? Tata, once again, take care.